ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವಿವತ್ತು ರಸಂ ಮಾಡೀವ್ರಿ, ಟೊಮೆಟೊ ರಸಮ್ಮ. ಭಾರಿ ಬೆಸ್ಟ್ ಆಕತ್ರಿ ಇದು. ಟೊಮೆಟೊ ಸಾರಂತೂ ಅಲ್ರಿ ಇದು, ರಸಮ್ ಅಂದ್ರೆ ಇದೊಂಥರ ಬ್ಯಾರೇನ ಮಾಡೀವ್ರಿ ನಾವು. ಟೊಮೆಟೊ ಸಾರು ಅಂದ್ರೆ ಹಂಗೆ ಹೇರ್ಚೆ ಮಾಡಿ ಉಗದ ಶೇಂಗಾ ಪುಡಿ ಹಾಕಿ ಮಾಡ್ತಾರ್ರಿ, ಅದು ಬ್ಯಾರೇನ ಆಕತ್ರಿ. ಈಗ ನೋಡ್ರಿ, ಇಲ್ಲಿ ಒಂದು ಕುಕ್ಕರ್ಕ ಒಂದು ಗ್ಲಾಸ ನೀರು ಹಾಕಾಕತ್ತೀವ್ರಿ ನಾವು. ನೋಡ್ರಿ, ಇಲ್ಲೇ ಒಂದು ಗ್ಲಾಸ್ ಆದ ನಂತರ ಅದ ಗ್ಲಾಸ್ಲೆ ಅರ್ಧ ಗ್ಲಾಸ್ ಹಾಕೀವ್ರಿ. ನೋಡ್ರಿ, ಕರೆಕ್ಟ್ ಹಂಗೆ ತೋರ್ಸಿದೀವಿ ಮಾಪುನು. ಇಲ್ಲಿ ನೋಡ್ರಿ, ಟೊಮೆಟೊ ಅದ, ಇವು ಜವಾರಿ ಟೊಮೆಟೊ ರೀ. ನೋಡ್ರಿ, ಈ ರೀತಿ ಎಲ್ಲ ಹಿಂದಿಂದು ಕಟ್ ಮಾಡಿ ತೆಗಿಬೇಕ್ರಿ ಇದನ್ನು ತುಂಬದ ಕಡೆದು. ಆ ನಂತರ ಹಿಂಗೆ ನಾಲ್ಕು ಭಾಗ ಮಾಡ್ಬೇಕ್ರಿ ಟೊಮೆಟೊ ಒಳಗೆ. ನಾವು ಎಷ್ಟು ನೋಡ್ರಿ, ಆರು ಟೊಮೆಟೊದು ಮಾಡೀವ್ರಿ ನಾವು ಒಟ್ಟು. ನೋಡ್ರಿ, ಇಲ್ಲೇ ಈ ರೀತಿ ಒಂದು ಸ್ವಲ್ಪ ಏನೋ ಒಳಗೆ ಹುಳುಕಿದ್ರು ಗೊತ್ತಾಕತ್ರಿ, ಎಲ್ಲ ಗೊತ್ತಾಕತಿ. ಈ ರೀತಿ ಕಟ್ ಮಾಡಿ ನೀರಂತರೂ ಅಲ್ಲೇ ಹೆಸರು ಬಂದವ್ರಿ ಅವು ಕುಕ್ಕರ್ನ್ಯಾಗ. ಅಷ್ಟು ಕಟ್ ಮಾಡಿ ಇಟ್ಟಂಥ ಟೊಮೆಟೊ ನೋಡ್ರಿ ಈಗ ಸೇರ್ಸಾಕತ್ತೀವಿ ಅಲ್ಲೇ. ಈ ರೀತಿ ಸಾಂಬಾರು ಮಾಡ್ಕೊಂಡು ತಿಂದು ನೋಡ್ರಿ ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ಹೇಳ್ರಿ. ಮತ್ತು ಇದಕ್ಕಿಂತಲೂ ನೀವು ಬೇರೆ ಮಾಡ್ತಿದ್ರೆ ಅದನ್ನೂ ತಿಳಿಸ್ರಿ, ನಾವು ಮಾಡ್ಕೊಂಡು ತಿಂದು ನೋಡ್ತೀವಿ ರೀ ಹೆಂಗಾಕೈತೆ ಅನ್ನೋದು. ನೋಡ್ರಿ, ಈಗ ಕುಕ್ಕರ್ಗೆ ಹಾಕಿ ಒಂದು ಎರಡರಿಂದ ಅಥವಾ ಮೂರು ಸೀಳ ಸೀಟಿ ಹಾಕ್ಸೀವ್ರಿ ನಾವು. ಇಲ್ಲಿ ನೋಡ್ರಿ, ಒಂದು ಕಡಾಂಗಿ ಇಟ್ಟ ಗ್ಯಾಸ್ ಮೇಲೆ ಒಂದು ಚಮಚದಷ್ಟು ಜೀರಿಗೆ ಹಾಕಿದೀವಿ ರೀ. ಜೀರಿಗೆ ಆದ ನಂತರ ಧನ್ಯಾ ಕಾಳು ಹಾಕಿದೀವಿ ರೀ ಒಂದು ಚಮಚೆ. ಇವು ಮೆಣ್ಸಿನ ಕಾಳು ಅದಾವೆ ರೀ. ಇವು ಮೂರು ಥರ ಸೇರಿ ಉರಿ ಸ್ಲೋ ಇಟ್ಟ ಕೆಂಪಾಗುವರೆಗೆ ಹುರ್ಕೋಬೇಕ್ರಿ ಇವತ್ರನ್ನ ಚಲೋ ತಂಗೆ. ಇದನ್ನು ಹಾಕೋದ್ರದಿಂದ ಸಾಂಬಾರು ಭಾರಿ ಟೇಸ್ಟ್ ಆಕತ್ರಿ. ಒಂಥರ ಏನೋ ಈಗ ಉರಿ ಬಂದಾಗಲಿ ಇದಾದಾಗಲಿ ಬಾಯಿ ಕೆಟ್ಟಾಗಿರ್ತೈತ್ರಲ್ಲ, ನೆಗಡಿ ಬಂದಾಗತಿ, ಈ ರೀತಿ ಮಾಡ್ಕೊಂಡು ತಿಂದ್ರೆ ಭಾರಿ ಟೇಸ್ಟ್ ಹತ್ತೈತ್ರಿ ಇದು ಅನ್ನದ ಜೊತೆ ಸಾಂಬಾರ. ನೋಡ್ರಿ ಇಲ್ಲಿಗೆ ನೋಡ್ರಿ, ಇವು ಅಷ್ಟು ಹೆಂಗೆ ಕುದ್ದು ಬಂದಾವ ನೋಡ್ರಿ ಟೊಮೆಟೊ. ಇವನ್ನ ಟೊಮೆಟೊ ಅಷ್ಟ ಸಪ್ರೇಟ ತಕ್ಕೋಬೇಕ್ರಿ. ಇವನ್ನ ಫಸ್ಟ್ ನೀರು ಅದ್ರಾಗ ಬಿಡ್ಬೇಕ್ರಿ. ಬೇರೆ ಒಂದು ಇದ್ರೊಳಗೆ ಇಲ್ಲಿ ನೋಡ್ರಿ, ಈಗ ತಕ್ಕೊಳಕತ್ತಿದೀವಿ ನಾವು. ಮೂರು ಸೀಟಿ ಹಾಕ್ಸಿವ್ರಿ ನಾವು ಒಟ್ಟು. ಈ ರೀತಿ ಹಣ್ಣು ಆಗ್ಯಾವ್ರಿ ಅವು. ನೋಡ್ರಿ, ಈಗ ಹಂಗೆ ಕುಕ್ಕರ್ ಇಲ್ಪ ಅಂದ್ರೆ ಸಪ್ರೇಟ್ ಬೋಗಾನ್ಯಾಗೂ ಕುದಿಸ್ಕೋಬೋದು ರೀ. ನಾವು ಕುಕ್ಕರ್ ಇದ್ದು ಕುಕ್ಕರ್ಗೆ ಹಾಕಿವ್ರಿ. ಈಗ ನೋಡ್ರಿ, ಇಲ್ಲಿ ಇಷ್ಟು ಕೈಲೇ ಹಿಡಿದ್ರೆ ಸಾಕು, ಈ ರೀತಿ ಸೊಟ್ಟಿ ಬರ್ತೈತ್ರಿ ಮ್ಯಾಗಿಂದು. ನೋಡ್ರಿ, ಇಲ್ಲೇ ತೆಗೆದು ತೋರ್ಸಾಕ್ತಿವಿ. ಒಂದು ಸ್ವಲ್ಪ ನೀರು ಹಾಕೋಬೇಕ್ರಿ, ಭಾಳ ಬಿಸಿ ಅದಾವ್ರಿ ಅವು, ಅದಕ್ಕೆ ಈಗ ನೀರು ಹಾಕೊಂಡಿವಿ ನೋಡ್ರಿ. ನೋಡ್ರಿ, ಇವು ಟೊಮೆಟೊ ಮ್ಯಾಗಿಂದ ಅಷ್ಟು ಈ ರೀತಿ ಹೆಂಗೆ ಕುದ್ದು ಗುಪ್ಲೆ ತಾನ ಬಾಯಿ ಬಿಟ್ಟು ಬಿಟ್ಟಿರ್ತೈತ್ರಿ ಅದು. ನೋಡ್ರಿ, ಈಗ ಅಷ್ಟು ಸೊಟ್ಟಿ ತಕ್ಕೊಂಡಿವಿ ನೋಡ್ರಿ ಇಲ್ಲೇ. ಈಗ ನೋಡ್ರಿ, ಇದು ಈ ರೀತಿ ಅಗದಿ ಸಣ್ಣಾಗಿ ಮಾಡ್ಕೋಬೇಕ್ರಿ. ಒಂದು ಚಮಚಲ್ಲಿ ಆದರೂ ಮಾಡ್ಕೋಬೋದು. ಈ ರೀತಿ ನಿಮಗೆ ಇದನ್ನ ಮಾಡೋದು ಇಲ್ಲಾಗಿದ್ರೆ ಆಗಿನ ಕಾಲದ ಮಂದಿ ಏನತ್ರಿ ಪೂರ್ತಿ ಕೈಲೇನ ಹಿಚಿಕ್ ಬಿಡ್ತಿದ್ರಿ. ಈಗೆಲ್ಲ ಹಂಗೆ ಯಾರು ಮಾಡೋದಿಲ್ಲ ರೀ ಜಾಸ್ತಿ. ಇದೇ ರೀತಿ ಒಂದು ಚಮಚಲ್ಯಾರ ಇದು ಇದ್ರಲ್ಯಾರ ಮಾಡ್ತಾರೆ ರೀ. ಅಷ್ಟು ಸಣ್ಣ ಮಾಡಿ ಇಟ್ಕೊಂಡಿವ್ರಿ ಅದನ್ನು. ಇಲ್ಲಿ ನೋಡ್ರಿ, ಈಗ ಇಲ್ಲಿ ಕುಟ್ಟು ಕಲ್ಲಾಗ ಇದು ಬಿಸಿ ಮಾಡಿದಂಥ ಧನ್ಯಕಾಳು, ಜೀರಿಗೆ, ಮೆಣಸಿನ್ಕಾಳು ಅಷ್ಟು ಸೇರ್ಸಾಕತ್ತೀವಿ ನೋಡ್ರಿ. ಈಗ ನೋಡ್ರಿ, ಈ ರೀತಿ ಸಣ್ಣಂಗೆ ಕುಟ್ಕೋಬೇಕ್ರಿ. ಇದನ್ನು ಪುಡಿ ಆಗ್ಬೇಕ್ರಿ ಚಲೋ ತಂಗೆ. ನೋಡ್ರಿ, ಈಗ ಇಷ್ಟು ತಿಕ್ಕಿದ್ರೆ ಸಾಕು, ಅಗ್ದಿ ಅಷ್ಟು ಚಂದ ಹುರ್ಕೋಬೇಕ್ರಿ ಅದನ್ನು ಫಸ್ಟ, ಅಂದ್ರೆ ಸಣ್ಣ ಆಕತ್ರಿ. ಮತ್ತು ನೋಡ್ರಿ, ಈಗ ನಾವು ಎಷ್ಟು ಸಣ್ಣಗೈತೆ ಅನ್ನೋದು ಸಹಿತ ತೋರಿಸ್ತೀವಿ ನಿಮ್ಗೆ. ನೋಡ್ರಿ, ಈ ರೀತಿ ಆದ್ರೆ ಸಾಕ್ರಿ. ರಸಮ್ ಅಂದ್ರನ ಇದನ್ನ ಎಲ್ಲ ಥರ ಹಾಕಿದ್ರನ ಅದೊಂಥರ ಟೊಮೆಟೊ ರಸಮ್ ರೀ ಇದು. ನೋಡ್ರಿ, ಒಂದು ಸ್ವಲ್ಪ ಎಣ್ಣೆ ಹಾಕಿದೀವಿ ರೀ. ಎಣ್ಣೆ ಕಾದ ನಂತರ ಸಾಸ್ಮಿ ಹಾಕಿದೀವಿ ರೀ. ಸಾಸ್ಮಿ ಅದಿಂದ ಜೀರಿಗೆ ಹಾಕಾಕತ್ತೀವಿ ನೋಡ್ರಿ. ಈಗ ಜೀರಿಗೆ ಆದಿಂದ ಇಲ್ಲಿ ಒಂದು ಎರಡರಿಂದ ಮೂರು ಒಣ ಮೆಣಸಿನ್ಕಾಯಿ ಹಾಕೀವ್ರಿ ನಾವು. ನೋಡ್ರಿ, ಈಗ ಜಜ್ಜಿಟ್ಟಂಥ ಬೆಳ್ಳುಳ್ಳಿ ಸೇರ್ಸಿದೀವಿ ರೀ. ಅದೆಲ್ಲ ಕುಟ್ಕೊಂಡಂಥ ಮಸಾಲೆ ಸೇರ್ಸಿದೀವಿ ನೋಡ್ರಿ. ಈಗ ಉರಿ ಒಂದು ಸ್ವಲ್ಪ ಸ್ಲೋ ಇಡ್ಬೇಕ್ರಿ. ನೋಡ್ರಿ, ಈಗ ಸ್ಲೋ ಇಟ್ಟದೀವಿ ನಾವು. ಈಗ ನೋಡ್ರಿ, ಇಲ್ಲೇ ಖಾರದ ಪುಡಿ ಹಾಕಾಕತ್ತೀವ್ರಿ ನಾವು. ಬೇಕಾದ್ರೆ ಹಾಕೋಬೋದ್ರಿ ನೀವು, ಬ್ಯಾಡಾದ್ರೆ ಅದ ಮೆಣಸಿನ್ಕಾಯಿಲೆ ಅಷ್ಟ ನಡಿತೈತ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ನೋಡ್ರಿ. ಇಲ್ಲೇ ಉಪ್ಪು ಆದ ನಂತರ ಸಕ್ರೆ ಹಾಕಿದೀವಿ ರೀ. ಸಕ್ಕರೆ ಆದಿಂದ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿದೀವಿ ರೀ. ಅರ್ಶಿನ ಪುಡಿ ಆದ ನಂತರ ಒಂದು ಸ್ವಲ್ಪ ಗರಂ ಮಸಾಲ ಹಾಕಿದೀವಿ ರೀ. ಅಷ್ಟು ಸೇರಿ ಹಾಕಿದ್ದಿಂದ ಈ ರೀತಿ ಚಲೋ ತಂಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಬೇಕ್ರಿ. ಮಿಕ್ಸ್ ಮಾಡಿ ಇಲ್ಲಿ ನೋಡ್ರಿ, ಅದು ಸಣ್ಣ ಮಾಡಿ ಇಟ್ಟಂಥ ಟೊಮೆಟೊ ಸೇರ್ಸಿದೀವಿ ನೋಡ್ರಿ. ಈಗ ಅದಾದ ನಂತರ ಇಲ್ಲಿ ಅದೇನು ಕುದಿಸಿಟ್ಕೊಂಡಿದ್ದೀವ್ರಲೆ ನೀರು, ಟೊಮೆಟೊ ಕುದಿಸಿದ ನೀರನ್ನು ಅದನ್ನೂ ಸೇರಿಸ್ತೇವೆ ನೋಡ್ರಿ. ಈಗ ನೋಡ್ರಿ, ಇಲ್ಲೇ ಕುಕ್ಕರ್ನ್ಯಾಗ ನೀರು ಏನಿತ್ತರಲೆ ಟೊಮೆಟೊ ಅಷ್ಟ ತಕ್ಕೊಂಡಿದ್ವಿ, ಆ ನೀರನ್ನು ಸೇರಿಸಿದೀವಿ ನೋಡ್ರಿ. ಈಗ ನೀವು ಬೇಕಾದ್ರೆ ಇನ್ನೂ ಸ್ವಲ್ಪ ಜಾಸ್ತಿನೂ ಮಾಡ್ಕೋಬೋದು ರೀ. ನಾವಂತರೂ ಎಷ್ಟು ಹಾಕಿದ್ವಿ ಅಷ್ಟ್ರಾಗ ಮಾಡೀವ್ರಿ, ಜಾಸ್ತಿ ನೀರು ಹಾಕಿಲ್ಲ ರೀ. ನೋಡ್ರಿ, ಈ ರೀತಿ ಉರಿ ಸ್ಲೋ ಇಟ್ಟ ಬಳೋತಾನ ಒಂದು ಸ್ವಲ್ಪ ಕುದಿಸ್ಬೇಕ್ರಿ. ಭಾರಿ ಟೇಸ್ಟ್ ಆಕತ್ರಿ ಇದು ರಸಮ.
ನೋಡ್ರಿ, ನಾವು ಹೆಂಗೆ ಹೆಂಗೆ ಕುದಿಸ್ತೀವಿ ಹಂಗೆ ಗಟ್ಟಿ ಆಕತ್ರಿ. ನೋಡ್ರಿ, ಈಗ ನಿಮ್ಗೆ ಗೊತ್ತಾಕತ್ರಿ. ಈಗ ಚಮಚದ್ಲೆ ನಾವು ತಿರುವೇಡಿ ತೋರಿಸ್ತೀವಿ ಇನ್ನು. ನೋಡ್ರಿ, ಈಗ ಕಟ್ ಮಾಡಿಟ್ಟಂಥ ಕೊತ್ತಂಬರಿ ಸೇರ್ಸಾಕತ್ತಿದ್ದೀವಿ ನೋಡ್ರಿ. ನೋಡ್ರಿ, ಕೊತ್ತಂಬರಿ ಸೇರ್ಸಿದೀವಿ. ಉರಿ ಸ್ಲೋ ಇಟ್ಟು ಒಂದು ಸ್ವಲ್ಪ ಕುದಿಸ್ಬೇಕ್ರಿ ಬಳೋತನ. ಈ ರೀತಿ ಮಾಡ್ಕೊಂಡು ತಿನ್ರಿ ನೀವು, ಜಿಡ್ಡು ಬಿದ್ದವ್ರ ಬಾಯಿ ಅಂತೂ ಅಗದಿ ಕ್ಲೀನ್ ಆಕೈತಿ ನೋಡ್ರಿ, ಅಷ್ಟು ರುಚಿ ಆಕೈತ್ರಿ ಇದು. ಅನ್ನದ ಜೊತೆ ಭಾರಿ ಬೆಸ್ಟ್ ಹತ್ತೈತ್ರಿ ಇದು. ನೋಡ್ರಿ, ಈಗ ಅದು ಎಷ್ಟು ತೆಳಗೈತಿ, ಹೆಂಗೆ ಹೆಂಗೆ ಕುದೀತೈತಿ ಹಂಗೆ ಗಟ್ಟಿ ಆಗೈತಿ ನೋಡ್ರಿ. ಈಗ ಇಲ್ಲೇ ತೆಗೆದ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.